ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ಫೋರ್ ರುಪೀಸ್ ನೀವು ಪೇ ಮಾಡಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು triple four rupees through phone call ನಿಮಗೆ ರೀಡಿಂಗ್ ಸಿಗುತ್ತೆ ಈ ಒಂದು ತ್ರಿಬಲ್ ಫೋರ್ ರುಪೀಸ್ ನೀವು ಪೇ ಮಾಡೋದ್ರಿಂದ. ಅಂಡ್ ಈ ಒಂದು ರೀಡಿಂಗ್ ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒನ್ ಮೋರ್ ಅಪ್ಡೇಟ್ ಏನು ಅಂತ ಅಂದ್ರೆ, ಯಾರೆಲ್ಲ ಸ್ಕಿನ್ ಕ್ಲಿನಿಕ್ ನ ಹುಡುಕ್ತಾ ಇದ್ರ, ಒಂದು ಒಳ್ಳೆ ಟ್ರೀಟ್ಮೆಂಟ್ ತಗೋಬೇಕು, ಬೆಸ್ಟ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ನಿಮ್ಗೆ ಇಷ್ಟ ಇದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಬಹುದು. ಸೊ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ. ಸೊ ಈ ಒಂದು ಕ್ಲಿನಿಕ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಫರ್ ನ ಕೊಡ್ತಾ ಇದೀವಿ. ಯಾರೆಲ್ಲ ಯೂಟ್ಯೂಬ್ ಕಡೆಯಿಂದ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಬರ್ತೀರಾ, ಸೊ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ ಎಲ್ಲಾ ಟ್ರೀಟ್ಮೆಂಟ್ಸ್ ಮೇಲೆ ಅಂತ ಹೇಳ್ತೀನಿ. ಸೊ ನಮ್ಮ ಸ್ಕಿನ್ ಅಲ್ಲಿ, ಸ್ಕಿನ್ ಕ್ಲಿನಿಕ್ ಅಲ್ಲಿ ಸೊ ಎಲ್ಲಾ ತರದ ಹೇರ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಸ್ಕಿನ್ ಟ್ರೀಟ್ಮೆಂಟ್ಸ್ ಇರುತ್ತೆ. ನಿಮ್ಮ ಸ್ಕಿನ್ ಅಲ್ಲಿ ಪಿಗ್ಮೆಂಟೇಷನ್ ಇದೆ, ಬಂಗು ಇದೆ, ಡ್ಯಾಮೇಜ್ ಆಗಿದೆ, ಸನ್ ಟ್ಯಾನ್ ಆಗಿದೆ, ಪಿಂಪಲ್ಸ್ ಇದೆ, ಅಥವಾ ನಿಮ್ಗೆ ಹೇರ್ ಲಾಸ್ ಆಗ್ತಾ ಇದೆ, ಹೇರ್ ಗ್ರೋತ್ ಆಗ್ಬೇಕು, what ever ನಿಮ್ ಸಿಚುಯೇಷನ್, ಖಂಡಿತವಾಗ್ಲೂ ನೀವು ನಮ್ಮ ಒಂದು ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಸೊ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ನಾವು ಕೊಡ್ತೀವಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವಾಗ. ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ಜೊತೆಗೆ ನಿಮ್ಮ ಪಾರ್ಟ್ನರ್ ಇದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಲವ್ ಮಾಡ್ತಿದ್ದಾರೆ ಅಂದ್ರೆ this video is for you. So ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಅವ್ರಿಗೆ ಅವ್ರ ಅವರ ಒಂದು ಯೋಚನೆಗಳು ಯಾವ ತರ ಇರುತ್ತೆ, ಅವರ ಮೇ ಅವ್ರಿಗೆ ನಿಮ್ಮ ಮೇಲೆ ಇರುವಂತ ನಿಜವಾದ ಟ್ರೂ ಫೀಲಿಂಗ್ಸ್ ಏನು, ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋನ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಪಾರ್ಟ್ನರ್ ಕರೆಂಟ್ಲಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಒಂದು ನಿಜವಾದ ಭಾವನೆಗಳಿದೆ, ಎಲ್ಲವೂ ಕೂಡ ತಿಳ್ಕೊಳ್ಳೋಣ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಮೇಲೆ ಯಾವ ರೀತಿಯ ನಿಜವಾದ ಫೀಲಿಂಗ್ಸ್ ಇದೆ, ಅವರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. Oh my god, seven of swords ಇದೆ, ಹರ್ಮಿಟ್ ಇದೆ, ಕಿಂಗ್ ಆಫ್ ವಾಂಡ್ಸ್ ಇದೆ, ಅಂಡ್ ಡೆವಿಲ್ ಕಾರ್ಡ್ ಇದೆ, ನೈನ್ ಆಫ್ ಕಪ್ಸ್ ಇದೆ, and bottom of the card ನೀವೇ ನೋಡ್ಬೋದು, five of cups. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಫೈವ್ ಆಫ್ ಕಪ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ಓಕೆ, ಅಂಡ್ ಡೆವಿಲ್ ಕಾರ್ಡ್ ಇದೆ, ಕಿಂಗ್ ಆಫ್ ವಾಂಡ್ಸ್ ಇದೆ, Hermit ಇದೆ, and in the same time I am having seven of swords. So ಇಷ್ಟು ಕಾರ್ಡ್ಸ್ ನಿಮ್ಮ ನಿಮ್ಮ ರೀಡಿಂಗ್ ಅಲ್ಲಿ ಬಂದಿದೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ಎಲ್ಲೋ ಒಂದು ಕಡೆ ಆ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ, ಸೊ ನನ್ನ ಪಾರ್ಟ್ನರ್ಗೆ ನಾನೇನಾದ್ರೂ ಚೀಟಿಂಗ್ ಮಾಡಿದ್ರೆ, ಮೋಸ ಮಾಡಿದ್ರೆ ಅವರು ಯಾವ ರೀತಿನಲ್ಲಿ ತಡ್ಕೋತಾರೆ ಅಂತ. ಯಾಕೆ ಅಂತ ಅಂದ್ರೆ ಅವರು ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ, ತುಂಬಾ ಪ್ರೀತಿಸ್ತಾ ಇದ್ದಾರೆ. ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಖಂಡಿತವಾಗ್ಲೂ ಸೀರಿಯಸ್ ಆಗಿದ್ದಾರೆ. ನಿಮ್ಮ ವಿಚಾರದಲ್ಲಿ ಅವ್ರು ಯಾವುದೇ ರೀತಿ ಟೈಮ್ ಪಾಸ್ ಮಾಡ್ತಾ ಇಲ್ಲ. ನಿಮ್ಮ ಜೊತೆಗೆ ಅವರು ತುಂಬಾನೇ ಆನೆಸ್ಟ್ ಆಗಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ. ಅವ್ರಿಗೆ ನೀವು ಬೇಕು. ಅವ್ರ ಲೈಫ್ ಅಲ್ಲಿ ಏನೇ ಆದ್ರೂ ಕೂಡ, ಕಷ್ಟ ಬಂದ್ರು ಕೂಡ, ಸುಖ ಬಂದ್ರು ಕೂಡ ಅವರ ಲೈಫ್ ಅಲ್ಲಿ ನೀವು ಅವರ ಜೀವನದಲ್ಲಿ ಇರ್ಲೇಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಯಾಕೆ ಅಂತ ಅಂದ್ರೆ ನೀವು ಅವ್ರ ಲೈಫ್ ಅಲ್ಲಿ ಬಂದ್ಮೇಲೆ ಅವ್ರಿಗೆ ಎಲ್ಲಾನು ಕೂಡ ಒಳ್ಳೇದಾಗಿದೆ, ಒಳ್ಳೆ ದಾರಿನಲ್ಲಿ ಹೋಗ್ತಿದ್ದಾರೆ. ಅಥವಾ ಮೇ ಬಿ ಡೆವಿಲ್ ಕಾರ್ಡ್ ಇರೋದ್ರಿಂದ ಅವ್ರಿಗೆ ತುಂಬಾನೇ ಬ್ಯಾಡ್ ಎಡಿಕ್ಷನ್ಗಳಿತ್ತು. ಸೊ ನಿಮ್ಮಿಂದ ಅವರ ಬ್ಯಾಡ್ ಅಡಿಕ್ಷನ್ ಇಂದ ದೂರ ಆದ್ರು, ಲೈಕ್ ಸ್ಮೋಕಿಂಗ್, ಆಲ್ಕೋಹಾಲ್ ಅಥವಾ ಸಮಥಿಂಗ್ ಅವ್ರಿಗೆ ಏನೋ ಒಂದು ಅಡಿಕ್ಷನ್ ಇತ್ತು. ಆ ಒಂದು ಅಡಿಕ್ಷನ್ ಇಂದ ಎಲ್ಲ ಅವರು ನಿಮ್ಮ ಪ್ರೀತಿಗೋಸ್ಕರ, ನಿಮಗೋಸ್ಕರ ಎಲ್ಲಾದ್ರಲ್ಲೂ ಅವರು ಬದಲಾವಣೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಖಂಡಿತವಾಗ್ಲೂ this person is having lots of emotions. So ನಿಮ್ಮ ಮೇಲೆ ಅವ್ರಿಗೆ ತುಂಬಾನೇ ಎಮೋಷನ್ಸ್ ಇದೆ, ತುಂಬಾನೇ ಸೆಂಟಿಮೆಂಟ್ ಇದೆ. ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಯಾರು ಏನೇ ಅಂದ್ರೂ ಕೂಡ ನಾನು ನನ್ನ ವ್ಯಕ್ತಿ ಜೊತೆಗೆ ಇರಬೇಕು, ನನ್ನ ವ್ಯಕ್ತಿನ ನಾನು ಬಿಟ್ಕೊಡ್ಬಾರ್ದು. ಅಂಡ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಖಂಡಿತವಾಗ್ಲೂ ಅವ್ರು ಬಂದಾಗಿಂದ ನನ್ನ ಜೀವನದಲ್ಲಿ ಎಲ್ಲಾನು ಒಳ್ಳೇದಾಗಿದೆ. ಅಂಡ್ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಅವರು ಫೀಲ್ ಮಾಡ್ತಾರೆ, ನೀವು ಅವ್ರ ಲೈಫ್ಗೆ ಬಂದಾಗ ಅವ್ರಿಗೆ ನೀವು ಅದೃಷ್ಟ ತಂದ್ಕೊಟ್ಟಿದ್ದೀರಾ ಅಂತ. ಸೊ ನನ್ನ ಅದೃಷ್ಟ ದೇವತೆ, ನನ್ನ ಅದೃಷ್ಟ ತಂದಿರುವಂತ ವ್ಯಕ್ತಿನ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು. ಯಾಕೆ ಅಂತಂದ್ರೆ ಒಳ್ಳೇದಲ್ಲ ಅದು. ಸೊ ಯಾರಿಗಾದ್ರೂ ಒಬ್ಬ ವ್ಯಕ್ತಿಗೆ ನಾವು ಮೋಸ ಮಾಡಿ ಅವ್ರಿಗೆ ಪ್ರೀತಿ ಕೊಟ್ಟು ಅವರಿಂದ ನಾವು ದೂರ ಹೋಗ್ತಾ ಇದೀವಿ ಅಂದ್ರೆ ಆ ಜೀವಕ್ಕೆ ತಡ್ಕೊಳಕ್ ಆಗಲ್ಲ. ಸೊ ಎಲ್ಲೋ ಒಂದ್ ಕಡೆ ಇದೆಲ್ಲ ಏನಕ್ಕೆ ಅವ್ರಿಗೆ ಭಯ ಆಗ್ತಿದೆ ಅಂದ್ರೆ, ಯಾರೆಲ್ಲ ನಮ್ಮಿಬ್ರ ಮಧ್ಯೆ ಬಂದು ದೂರ ಮಾಡ್ಬಿಡ್ತಾರೆ, ಎಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ನಮ್ಮ ರಿಲೇಶನ್ಶಿಪ್ಗೆ ದೂರ ಆಗ್ಬಿಡುತ್ತೆ ಅಂತ ಎಲ್ಲ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾ ಭಯ ಆಗ್ತಾ ಇದೆ. ಯಾಕಂತ ಅಂದ್ರೆ ಅವರ ಸುತ್ತಮುತ್ತ ತುಂಬಾ ಜನ ನಿಮ್ ಮೇಲಾಗಿರ್ಬೋದು, ಈ ಒಂದು ಪ್ರೀತಿ ಮೇಲಾಗಿರ್ಬೋದು, ನಿಮ್ಮ ಪಾರ್ಟ್ನರ್ ಮೇಲಾಗಿರ್ಬೋದು ಗಾಸಿಪ್ಸ್ ಮಾಡ್ತಿರ್ಬೋದು, ರೂಮರ್ಸ್ ಮಾಡ್ತಿರ್ಬೋದು, ಕಾಲ್ ಎಳಿತಿರ್ಬೋದು, ಅಥವಾ ತುಂಬಾ ಜನಗಳ ಮೇಲೆ ತುಂಬಾನೇ ನಿಮ್ಮ ಕಪಲ್ ನೋಡಿದಾಗ ತುಂಬಾನೇ ಜೆಲಸ್ ಫೀಲ್ ಮಾಡ್ತಾರೆ. ಸೊ ನನ್ಗಿಂತ ವ್ಯಕ್ತಿ ಸಿಕ್ಕಿಲ್ಲ, ನನ್ಗೆ ಈ ತರ ಸಪೋರ್ಟಿವ್ ಆದಂತಹ ಪಾರ್ಟ್ನರ್ ಸಿಕ್ಕಿಲ್ಲ, ಈ ಒಂದ್ ವ್ಯಕ್ತಿ ನನ್ನ ಜೊತೆಗಿದ್ದಿದ್ರೆ ನನ್ನ ಲೈಫಲ್ಲಿ ಇವತ್ತೆಲ್ಲಾನು ಕೂಡ ಸಾಧಿಸ್ಬೋದಾಗಿತ್ತು, ಯಾಕೆ ನನ್ನ ಜೀವನದಲ್ಲಿ ಇಂಥ ವ್ಯಕ್ತಿ ಬಂದಿಲ್ಲ, ಇವ್ರಿಗೆ ಯಾಕೆ ಸಿಕ್ಕಿದ್ದಾರೆ, ಈ ರೀತಿ ತುಂಬಾ ಜನಗಳು ನಿಮ್ಮ ಸುತ್ತಮುತ್ತನೇ ಇದ್ದಾರೆ. ಅಂತವ್ರ ಮಾತನ್ನ ನೀವು ಜಾಸ್ತಿ ತಲೆ ಕೆಡ್ಬಿಡಿ. ಯಾಕೆಂತ ಅಂದ್ರೆ ನೀವು ಜಾಸ್ತಿ ಅವ್ರ ಮಾತನ್ನ ಕೇಳಿದಷ್ಟು ಅವ್ರಿಗೆ ನಿಮ್ಮಿಬ್ರ ಮಧ್ಯೆ ದೂರ ಮಾಡೋದಕ್ಕೇನೆ ನಿಂತಿರ್ತಾರೆ. ಸೊ ಅಂತ ಜನಗಳು ನಿಮ್ಮ ಸುತ್ತಮುತ್ತ ಇದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ತುಂಬಾ ಇನ್ನೋಸೆಂಟ್ ಇದ್ದೀರಾ, ಯಾರು ಏನ್ ಹೇಳ್ತಾರೋ ಅದನ್ನ ನೀವು ತುಂಬಾ ಬೇಗ ನಂಬಿಡ್ತೀರಾ, ಅಥವಾ ನೆಗೆಟಿವ್ ಆಗಿ ಹೇಳ್ತಾರೆ ಅಂತಲ್ಲ, ಸೊ ಸಮಥಿಂಗ್ ನಿಮ್ಮ ಮುಗ್ಧತೆನ ಬಳಸ್ಕೊಂಡು ಅವ್ರ ತರನೇ ನೀವು ಆಗೋ ರೀತಿನಲ್ಲಿ ಮಾಡ್ಬಿಡ್ತಾರೆ. ನನ್ನ ವ್ಯಕ್ತಿ ಎಷ್ಟು ಇನ್ನೋಸೆಂಟ್, ಎಷ್ಟು ಕ್ಯೂಟ್, ಯಾವಾಗ್ಲೂ ಅವ್ರಿಗೆ ಒಳ್ಳೇದ್ ಮಾಡೇನೆ ಗೊತ್ತಿದೆ, ಅದು ಕೆಟ್ಟದ್ ಮಾಡಿ ಗೊತ್ತಿಲ್ಲ, ಇದೆಲ್ಲಾನು ಕೂಡ ಅವ್ರು ಯೋಚನೆ ಮಾಡಿದಾಗ so this person is having lots of lots of fear, ನಮ್ಮಿಬ್ರ ಮಧ್ಯೆ ಯಾರೆಲ್ಲ ಬಂದು ದೂರ ಮಾಡ್ಬಿಡ್ತಾರೆ ಅಂತ. ಯಾಕಂತ ಅಂದ್ರೆ ಅವ್ರಿಗೆ ಫಾರ್ ಅ ಫಸ್ಟ್ ಟೈಮ್ ಅವ್ರ ಲೈಫ್ ಅಲ್ಲಿ ಒಂದು ನಿಜವಾದ ಪ್ರೀತಿ ಆಗಿದೆ, ಒಂದು ಸಂಬಂಧಕ್ಕೆ ಇಷ್ಟು ವ್ಯಾಲ್ಯೂ ಕೊಡ್ತಾ ಇದ್ದಾರೆ ಇವತ್ತು ನನ್ನ ನಿಮ್ಮ ವ್ಯಕ್ತಿ ಅಂದ್ರೆ because of you. ಅವ್ರಿಗೆ ನೀವ್ ಬಂದಾಗ ಅವ್ರ ಲೈಫ್ ಅಲ್ಲಿ ಕೆಟ್ಟದ್ನ ಬಿಟ್ರು ಒಳ್ಳೇದಾಗಿದೆ, ಅದ್ರ ಜೊತೆಗೆ ಅವರು ಒಳ್ಳೆ ಮನುಷ್ಯ ಆಗಿದ್ದಾರೆ. ಇವತ್ ಯಾವ ರೀತಿನಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ ಅದು ನಿಮ್ಮ ನೀವು ಅವ್ರ ಲೈಫಲ್ಲಿ ಇಲ್ಲದೆ ಇದ್ದಾಗ ಅವ್ರು ಅವರು ತುಂಬಾ ಬೇರೆ ತರನೇ ಇದ್ರು. ಸೊ ನಿಮ್ಮ ಪ್ರೀತಿ ಅವ್ರನ್ನ ಬದಲಾಯಿಸ್ ಬದಲಾಯಿಸೋ ಹಾಗೆ ಮಾಡಿದೆ ಅಂದ್ರೆ ನಿಮ್ಮ ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ನಿಮ್ಮ ಪ್ರೀತಿಗೆ ಎಷ್ಟು ಬೆಲೆ ಇದೆ ಅಂತ ಇಲ್ಲಿ ಅರ್ಥ ಮಾಡ್ಕೋಬೇಕು. ಸೊ ಖಂಡಿತವಾಗ್ಲೂ ನಿಮ್ಮ ಪ್ರೀತಿಗೆ ತುಂಬಾ ದೊಡ್ಡ ಶಕ್ತಿ ಇದೆ, ಅದಕ್ಕೆ ಈ ಒಂದು ವ್ಯಕ್ತಿ ತಲೆ ಬಾಗ್ತಾರೆ. ಸೊ ಅವ್ರನ್ನ ನೋಡಿದಾಗ ನೀವು ಅನ್ಕೋತಿರ್ಬೋದು ನನ್ನ ವ್ಯಕ್ತಿ ನನ್ನ ನನ್ನ ನಿಜವಾಗ್ಲೂ ಇಷ್ಟಪಡ್ತಾರ ಅಥವಾ ಟೈಮ್ ಪಾಸ್ ಮಾಡ್ತಾರ ಅಂತ. ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಯಾಕಂದ್ರೆ ಒಂದ್ ವ್ಯಕ್ತಿ ಪ್ರೀತಿ ಮಾಡೋದನ್ನ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡದೇ ಇರ್ಬೋದು, ಅಥವಾ ಪ್ರೀತಿಸ್ತೀನಿ ನಾನು ನಿನ್ ಜೊತೆಗಿರ್ತೀನಿ ಅಂತ ತಿರುಗಾಡ್ಕೊಂಡು ಓಡಾಡದೆ ಇರ್ಬೋದು. ಬಟ್ ಈ ಒಂದ್ ವ್ಯಕ್ತಿಗೆ ಡೀಪ್ ಡೌನ್ ಅವ್ರ ಲೈಫ್ ಅಲ್ಲಿ ಏನೇ ಆದ್ರೂ ಕೂಡ ನೀವಿದ್ರೆ ಅವ್ರ ಜೀವನದಲ್ಲಿ ಏನ್ ಕಳ್ಕೊಂಡಿದಾರೋ ಅದನ್ನ ದುಪ್ಪಟ್ಟು ಸಂಪಾದನೆ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಯಾಕಂತಂದ್ರೆ ಅವ್ರಿಗೆ ನೀವು ಅಷ್ಟು ಕಾನ್ಫಿಡೆನ್ಸ್ ಕೊಟ್ಟಿದ್ದೀರಾ, ಅಷ್ಟು ಬೆನ್ನೆಲುಬಾಗಿ ಸಪೋರ್ಟಿವ್ ಆಗಿದ್ದೀರಾ. ಯಾವ್ದೇ ರೀತಿ ಸಪೋರ್ಟ್ ಇಲ್ಲದೆ ಖಂಡಿತವಾಗ್ಲೂ ನೀವು ಮುಂದೆ ಬಂದಿದ್ದೀರಾ. ಅದ್ರ ಜೊತೆಗೂ ನಿಮ್ಮ ಕೈ ನಿಮ್ಮ ಪಾರ್ಟ್ನರ್ ಕೈನೂ ಹಿಡಿತಿದ್ದೀರಾ ಅಂದ್ರೆ this is something very new to this person. So ಯಾರು ಕೂಡ ಅವರಲ್ಲಿ ಅವರನ್ನ ಅವ್ರು ಯೂಸ್ ಮಾಡ್ಕೊಂಡಿದ್ದಾರೆ ಬೇರೆಯವರು ನಿಮ್ಮ ಪಾರ್ಟ್ನರ್ನ. But for the first time ಯಾರೋ ಒಂದು ಒಳ್ಳೆ ದಾರಿ ತೋರಿಸ್ತಿದ್ದಾರೆ, ಒಂದು ಕೈ ಹಿಡಿತಿದ್ದಾರೆ ಅಂದ್ರೆ ಅವ್ರ ಜೀವನದಲ್ಲಿ ನೀವ್ ಮಾತ್ರ ಅಂತ ನಾನು ಹೇಳ್ತೀನಿ. ಸೊ ಕಿಂಗ್ ಆಫ್ ವಾಂಡ್ಸ್ ಇದೆ. ಸೊ ನೀವು ಅಂತ ಬಂದಾಗ ತುಂಬಾನೇ ಎಮೋಷನ್ಸ್ ಇದೆ, ಅಟ್ರಾಕ್ಷನ್ಸ್ ಇದೆ, ಅಫೆಕ್ಷನ್ಸ್ ಇದೆ, ತುಂಬಾನೇ ಫೀಲಿಂಗ್ಸ್ ಇದೆ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ definitely this person wants you very badly. ಎಲ್ಲೋ ಒಂದ್ ಕಡೆ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇರ್ಬೋದು. ಎಲ್ ಎಲ್ಲೋ ಒಂದ್ ಕಡೆ ನೀವಿಬ್ರು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಅಥವಾ ನೀವು ಬೇರೆ ಬೇರೆ ಕಡೆ ಇದ್ದೀರಾ, ಅಥವಾ more than thirty to forty kilometres ದೂರ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ಸೊ ಈ ಫೈವ್ ಆಫ್ ಕಪ್ಸ್ ಇದೆ. ಫೈವ್ ಆಫ್ ಕಪ್ಸ್ ಇರೋದ್ರಿಂದ this person is very disappointed at this moment. ಯಾಕೆಂತಂದ್ರೆ ನೀವಿಬ್ರು ದೂರ ಇದ್ದೀರಾ, ಬೇಕು ಅಂದಾಗ ಸರಿಯಾಗಿ ಮಾತಾಡ್ಸಕ್ಕಾಗಲ್ಲ, ಮೀಟ್ ಮಾಡಕ್ಕಾಗಲ್ಲ, ಅಥವಾ ನೋಡ್ಬೇಕು ಅನ್ಸಾಗೆಲ್ಲ ಬಂದ್ಬಿಟ್ಟು ಮೀಟ್ ಮಾಡಕ್ಕಾಗಲ್ಲ. ಈ ರೀತಿ ತುಂಬಾನೇ ಯೋಚನೆಗಳಿದೆ. ಸೊ ನೈನ್ ಆಫ್ ಕಪ್ಸ್ ಇದೆ. ಸೊ ನೈನ್ ಆಫ್ ಕಪ್ಸ್ ಇರೋದ್ರಿಂದ ನೀವು ಅವ್ರ ಲೈಫ್ ಅಲ್ಲಿ ಇದ್ರೆ ಅವ್ರ ಲೈಫ್ ಕಂಪ್ಲೀಷನ್ ಆಗತ್ತೆ ಅನ್ನೋ ಒಂದು ಭರವಸೆ ಅವ್ರಿಗಿದೆ ಅಂದ್ಮೇಲೆ ಖಂಡಿತವಾಗ್ಲೂ ಅವ್ರ ಲೈಫಲ್ಲಿ ಏನೇ ಆಗಿದ್ ಆಗ್ಲಿ, ಯಾವನ್ ಯಾವಳ್ ಏನ್ ಹೇಳ್ತಾಳೋ ಪರವಾಗಿಲ್ಲ, ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಅವ್ರು ನಿಂತ್ಕೊಂಡಿರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಖಂಡಿತವಾಗ್ಲೂ this person is having ಅಂತ ಹೇಳ್ತೀನಿ. ಸೊ ತುಂಬಾ ಜನಕ್ಕೆ ಈ ಪ್ರೀತಿನ ನೀವು ಮ್ಯಾನಿಫೆಸ್ಟ್ ಮಾಡಿದಿರಾ, ನನ್ನ ಲೈಫಲ್ಲಿ ಇಂಥ ವ್ಯಕ್ತಿ ಸಿಗ್ಬೇಕು ಅಂತ. ಬಟ್ ಅಂತ ವ್ಯಕ್ತಿನ ಪಡ್ಕೊಂಡಿದ್ದೀರಾ ಅಂಡ್ ಅಂತ ವ್ಯಕ್ತಿನ ನೀವು ನಿರ್ಮಾಣ ಮಾಡಿದ್ರೆ ಒಬ್ಬ ವ್ಯಕ್ತಿತ್ವನೇ ಚೇಂಜ್ ಮಾಡ್ಕೊಂಡಿದ್ದಾರೆ ಪ್ರೀತಿನಲ್ಲಿ ಅಂದ್ರೆ ನಿಮ್ಮ ಪ್ರೀತಿ ಎಷ್ಟು ಪ್ರಾಮುಖ್ಯತೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಇದೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಖಂಡಿತವಾಗ್ಲೂ ನೀವು ಒಂದ್ ಒಳ್ಳೆ ವ್ಯಕ್ತಿನ ಕೈ ಹಿಡಿತಾ ಇದ್ದೀರಾ. So coming days, coming month, coming year ಅಲ್ಲಿ ಖಂಡಿತವಾಗ್ಲೂ ಒಂದು ವ್ಯಕ್ತಿ ಮ್ಯಾರೇಜ್ ಕಮಿಟ್ಮೆಂಟ್ ನ ಕೊಡ್ತಾರೆ. ಸೊ ಯಾರೆಲ್ಲ ಇನ್ನು ಮ್ಯಾರೇಜ್ ಆಗಿಲ್ಲ, ಮ್ಯಾರೇಜ್ಗೋಸ್ಕರ ವೇಟ್ ಮಾಡ್ತಾ ಇದ್ರ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಕಡೆಯಿಂದ ಮ್ಯಾರೇಜ್ ನ ಅಕ್ಸೆಪ್ಟ್ ಮಾಡಬಹುದು. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಗೆ ಮ್ಯಾರೇಜ್ ಮಾಡ್ಕೋತಾರೆ. ಸೊ ಅದ್ರಲ್ಲಿ ಯಾವ್ದೇ ರೀತಿ ಡೌಟ್ ಇಲ್ಲ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಅವ್ರ ಲೈಫ್ ಅಲ್ಲಿ ಅವ್ರು ಏನೆಲ್ಲ ಅನ್ಕೊಂಡಿದ್ದಾರೆ, ಖಂಡಿತ ಅವರು ಡ್ರಾ ಅಂದ್ರೆ ಡ್ರೀಮ್ಸ್ ಏನ್ ಮಾಡಿದ್ರೆ ಅದನ್ನೆಲ್ಲ ನಿಜ ಮಾಡ್ಕೋತಾ ಇದ್ದಾರೆ. ನನ್ನ ಲೈಫ್ ಹಿಂಗಿರ್ಬೇಕು ಅಂತ ಅವ್ರೇನ್ ಗೋಲ್ ಇಟ್ಕೊಂಡಿದ್ರೆ ಆ ಗೋಲ್ನ ಅವರು ಸಾಧಿಸ್ತಾ ಇದ್ದಾರೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಸ್ವಲ್ಪ ಮಟ್ಟಿಗೆ ಒಂದ್ ವ್ಯಕ್ತಿ ನಿಮಗೆ ಸರಿಯಾಗಿ ಮಾತಾಡದೇ ಇರ್ಬೋದು, ಟೈಮ್ ಕೊಡದೆ ಇರ್ಬೋದು, ಬಟ್ ಡಸಂಟ್ ಮೀನ್ that ಆ ಒಂದ್ ವ್ಯಕ್ತಿ ಹಿಂಗೆ ಇರ್ತಾರೆ ಅಂತಲ್ಲ. ಸೊ ಖಂಡಿತವಾಗ್ಲೂ ಆ ಒಂದ್ ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾರೆ, ತುಂಬಾನೇ ಆ ಒಂದ್ ವ್ಯಕ್ತಿ ನಿಮಗೆ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. So definitely you can wait ಅಂತ ಹೇಳ್ತೀನಿ. So and in the next seven of swords ಇದೆ. ಸೊ ತುಂಬಾ ಭಯ ಇದೆ, ಯಾರೆಲ್ಲ ನಮ್ಮಿಬ್ರ ಮಧ್ಯೆ ಬಂದು ದೂರ ಮಾಡ್ಬಿಡ್ತಾರೆ ಅಂತ, ಅಥವಾ ನಾನೇ ಒಂದ್ ವ್ಯಕ್ತಿಗೆ ಮೋಸ ಗೀಸ ಮಾಡ್ಬಿಡ್ತೀನಿ ಅನ್ನೋ ಒಂದು ಫಿಯರ್ ಇದೆ. Because of all this situation is ಯಾಕೆ ಈ ತರ ಭಯ ಆಗ್ತಿದೆ ಅಂದ್ರೆ, ತುಂಬಾ ಪ್ರೀತಿಯನ್ನ ನೋಡಿದಾಗ ಕಣ್ಣು ಅಂದ್ರೆ ಕಣ್ ದೃಷ್ಟಿ ಬಿದ್ದಾಗ ಎಂತವ್ರು ಕೂಡ ಹಾಳಾಗ್ತಾರಲ್ವಾ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿ ಅದನ್ನೆಲ್ಲ ಇವಾಗ ಬಿಲೀವ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಷ್ಟು ದಿನಗಳ ಕಾಲ ಆ ಪ್ರೀತಿನ ಉಳಿಸ್ಕೊಳ್ಳೋದು ನಮ್ ಕೈಲಿಲ್ಲ, ದೇವ್ರ ಕೈಲಿ ಇಟ್ಟಿರ್ತೀನಿ ಅಂತೆಲ್ಲ ಅವ್ರು ಅನ್ಕೊಂಡಿದ್ರು. But for the first time ಒಬ್ಬ ವ್ಯಕ್ತಿ ಈ ರೀತಿ ಎಲ್ಲ ಒಂದು ಸ್ಪಿರಿಚುವಲ್ ಸ್ಪಿರಿಚುಯಾಲಿಟಿ ಬಗ್ಗೆ ಯೋಚನೆ ಮಾಡಿ ಕಣ್ ದೃಷ್ಟಿ ಬಿದ್ರೆ ರಿಲೇಶನ್ಶಿಪ್ ಹಾಳಾಗ್ಬಿಡುತ್ತೆ ಅನ್ನೋ ಲೆವೆಲ್ ಒಬ್ಬ ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ ಅಂದ್ರೆ this is what the love is. So love ಅಂತ ಅಂದ್ರೆ ಖಂಡಿತವಾಗ್ಲೂ ಇದೇ ರೀತಿ ಇರುತ್ತೆ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ ನಿಮ್ಮ ಮೇಲೆ ಅವರಿಗೆ ಅಪಾರವಾದಂತ ಪ್ರೀತಿ ಇದೆ, ನಂಬಿಕೆ ಇದೆ, ನಿಮ್ಮನ್ನ ತುಂಬಾ ಗೌರವಿಸ್ತಾರೆ, ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಇಂಥ ಪ್ರೀತಿನ ನೀವು ಮ್ಯಾನಿಫೆಸ್ಟ್ ಮಾಡಿದೀರಾ. ಸೊ ಅಂತ ಅಂತ ಮ್ಯಾನಿಫೆಸ್ಟ್ ಮಾಡಿರೋದೇ ನಿಮ್ ಲೈಫಲ್ಲಿ ಸಿಕ್ಕಿದೆ ಅಂದ್ರೆ ಖಂಡಿತವಾಗ್ಲೂ ಇದನ್ನ ಬಿಟ್ಕೊಡಕ್ ಹೋಗ್ಬಿಡಿ. ನಿಮ್ಮ ಪಾರ್ಟ್ನರು ಕೂಡ ಬಿಟ್ಕೊಡೋದಿಲ್ಲ ಈ ರಿಲೇಶನ್ಶಿಪ್ ನ ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ this person will stay in your life. ಏನೇ ಆದ್ರೂ ಕೂಡ ಅವ್ರ ಲೈಫ್ ಅಲ್ಲಿ ನಿಮ್ಮನ್ನ ಎಂದಿಗೂ ಬಿಟ್ಕೊಂಡ್ ಕೊಡೋದಿಲ್ಲ. ಸೊ ಗಿವ್ ಅಪ್ ಮಾಡೋದಿಲ್ಲ ಅಂತ ಹೇಳ್ತಾ God bless you guys.